ಅನಾಹುತ ನಡೆದು ಹೋಯಿತು. ನೂರಾರು ಯೋಧರು ಗಾಯಗೊಂಡಿದ್ದಾರೆ, 40-50 ಜನ ಬರ್ಬರ ಹತ್ಯೆಗೆ ಈಡಾಗಿದ್ದಾರೆ. ಇಂತಹ ದೊಡ್ಡದಾದ ಅನಾಹುತ ನಮ್ಮ ದೇಶದಲ್ಲಿ ಆದರೆ ನಮ್ಮ ದೇಶಾಭಿಮಾನ, ನಮ್ಮ ಹಿಂದುತ್ವದ ಅಭಿಮಾನ, ನಮ್ಮ ಧರ್ಮದ ಬಗ್ಗೆ ಇರುವ ಅಭಿಮಾನ ನಮಗೆ ಜಾಗೃತವಾಗಬೇಕೋ ಬೇಡವೋ? ಏನಾದರೇನು, ಯಾರೋ ಒಬ್ಬ ತಲೆ ಕೊಟ್ಟವ ಹೊಡೆದಿದ್ದಾನೆ, ಸತ್ತಿದ್ದಾರೆ, ಸತ್ತರೆ ಸಾಯಲಿ ಬಿಡಿ, ಅದಕ್ಕೆ ಯಾಕೆ ಅಷ್ಟು ಉಗ್ರವಾದ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಅನೇಕ ಬುದ್ಧಿಜೀವಿಗಳು ಈಗ ವಾದ ಮಾಡ್ತಾ ಇದ್ದಾರೆ. ಈ ತರಹದ ಬುದ್ಧಿಜೀವಿಗಳ ಅವಿವೇಕದ ವಿವೇಕದ ಮಾತುಗಳೇನಿವೆ, ವಿವೇಕದ್ದು ಅಂತ ಹೇಳಿಕೊಳ್ಳುವ ಅವಿವೇಕದ ಮಾತುಗಳು, ಇನ್ನಷ್ಟು ಈ ತರಹದ ಅನಾಹುತಗಳು ನಮ್ಮ ದೇಶದಲ್ಲಿ ನಡೆಯುವುದಕ್ಕೆ ಸ್ವಾಗತ ಹೇಳ್ತವೆ. ಹಾಗಾದರೆ ಅಂತಹ ಪ್ರಸಂಗದಲ್ಲಿ ಬೇಕಾದದ್ದು ಸ್ವಾಭಿಮಾನ. ಇದು ನನ್ನ ದೇಶ, ಇದು ನನ್ನ ಧರ್ಮ, ನನ್ನ ದೇಶದ ಯೋಧರು ಸುಖವಾಗಿರಬೇಕು, ನಮ್ಮ ದೇಶ ಭದ್ರವಾಗಿರಬೇಕು, ನಮ್ಮ ಧರ್ಮ ಇದು ಜಾಗೃತವಾಗಬೇಕು, ಈ ಸನಾತನ ಸಂಸ್ಕೃತಿ ಇದಕ್ಕೆ ಯಾವುದೇ ಧಕ್ಕೆ ಬರದೇ ಇದ್ದಂತೆ ಎಲ್ಲ ರೀತಿಯಿಂದ ಇದಂ ಬ್ರಾಹ್ಮಂ ಇದಂ ಕ್ಷಾತ್ರಂ, ಈ ಕಡೆಗೆ ಜ್ಞಾನಬಲ, ತಪೋಬಲ, ಮಂತ್ರಬಲ, ಉಪಾಸನೆ, ಅನುಷ್ಠಾನ, ಈ ರೀತಿಯಾಗಿಯೂ ನಮ್ಮ ಧರ್ಮ ಸ್ಥಿರವಾಗಿ ನಿಲ್ಲಬೇಕು. ಈ ಕಡೆಗೆ ಅತ್ಯಂತ ಪ್ರಾಮಾಣಿಕವಾದ ನಿಷ್ಠಾಯುತರಾದಂತಹ ಕ್ಷಾತ್ರ ಧರ್ಮವನ್ನು ಪರಿಪಾಲನೆ ಮಾಡುವ ಶುದ್ಧರಾದಂತಹ ನಿಷ್ಠಾವಂತರಾದ ಯೋಧರಿಂದ ನಮ್ಮ ದೇಶದ ರಕ್ಷಣೆಯಾಗಬೇಕು. ಆ ಯೋಧರು ಇವತ್ತು ನಮಗೆಲ್ಲ ರಕ್ಷಣೆಯನ್ನು ನೀಡ್ತಾ ಇದ್ದಾರೆ. ಒಳಗಿರುವ ದೇಶದ ನಾವೆಲ್ಲರೂ ನಮ್ಮ ಧರ್ಮವನ್ನು ಅನುಷ್ಠಾನ ಮಾಡುವುದಕ್ಕೆ ಬೇಕಾದ ಮನಸ್ಸಿನ ಶಾಂತಿ, ನೆಮ್ಮದಿ, ಇದು ಅಲ್ಲಿ ಅವರೆಲ್ಲ ಕಷ್ಟಪಡ್ತಾ ಇರೋದರಿಂದ ನಾವೆಲ್ಲ ಇವತ್ತು ಇಲ್ಲಿ ಸುಖವಾಗಿದ್ದೇವೆ. ಎಲ್ಲರೂ ತಿಳಿಯಿರಿ, ನಮ್ಮೆಲ್ಲರ ಕರ್ತವ್ಯ ಇದೆ. ನಾವು ಮಾಡುವ ಜಪ, ನಾವು ಮಾಡುವ ಪಾರಾಯಣ, ನಾವು ಮಾಡುವ ಪ್ರಾರ್ಥನೆಯೊಳಗೆ ಆ ಯೋಧರಿಗಾಗಿ, ಆ ಎಲ್ಲ ದೇಶದ ರಕ್ಷಣೆಗಾಗಿ ಪ್ರಾಣತ್ಯಾಗ ಮಾಡುವ ಜನರಿಗಾಗಿ ಪುಣ್ಯವನ್ನು ಸಮರ್ಪಣೆ ಮಾಡಿ ಅವರೆಲ್ಲರಿಗೂ ದೇವರು ರಕ್ಷಣೆಯನ್ನು ಕೊಡಲಿ ಅಂತ ಕೇಳಿಕೊಳ್ಳುವುದರೊಳಗೆ ನಮ್ಮೆಲ್ಲರ ಕರ್ತವ್ಯ ಇದೆ. ಇದು ಈ ಸ್ವಾಭಿಮಾನ ಮೊದಲು ನಮಗೆ ಬೇಕು. ಇದು ನಮ್ಮ ಭಾರತೀಯ ಸಂಸ್ಕೃತಿ, ಇದು ನಮ್ಮ ಧರ್ಮ ಅನ್ನುವಂತಹ ಅಭಿಮಾನ ನಮ್ಮಲ್ಲಿರಬೇಕು.